ಬೇಕು. ಯುವ ಕರ್ನಾಟಕ ಭೀಮ ಸೇನೆಗೆ, ಯುವ ಕರ್ನಾಟಕ.
ಬೈಲಹೊಂಗಲ ತಾಲೂಕಿನ ಚಿವುಟಗುಂಡಿ ಗ್ರಾಮದ ಸರ್ವೆ ನಂಬರ್ 72 ಮತ್ತು 73 ಎಸ್ಸಿ ಸಮುದಾಯಕ್ಕೆ ಸ್ಮಶಾನ ಭೂಮಿ 2007ರಲ್ಲಿ ಮಂಜೂರಾಗಿದ್ದು, ಅಲ್ಲಿಯ ಅಕ್ಕಪಕ್ಕದ ಜನರು ಸ್ಮಶಾನ ಭೂಮಿಯನ್ನು ಅತಿಕ್ರಮಣ ಮಾಡಿ ಉಳುಮೆ ಮಾಡ್ತಿದ್ದಾರೆ. ಹಾಗೂ ಸ್ಮಶಾನ ಭೂಮಿಗೆ ಹಾದು ಹೋಗುವ ರಸ್ತೆಯನ್ನು ಕೂಡ ದೌರ್ಜನ್ಯ ದಬ್ಬಾಳಿಕೆ ನಡೆಸಿ ಈ ರಸ್ತೆ ನನ್ನ ಭೂಮಿಗೆ ಸಂಬಂಧಿಸಿದೆ ಅಂತ ಹಲವಾರು ಬಾರಿ ತಕರಾರು ಮಾಡುತ್ತಾ ರಸ್ತೆ ಮಾಡುವುದನ್ನು ವಿರೋಧಿಸಿದ್ದಾರೆ.
ಚಿವುಟಗುಂಡಿ ಮೇಲ್ವರ್ಗದ ಕೆಲವು ಪುಂಡರಿಗೆ, ಚಿವುಟಗುಂಡಿ ಮೇಲ್ವರ್ಗದ ಕೆಲವು ಪುಂಡರಿಗೆ, ಉತ್ತರ ಗೋಳು ಕೇಳದ ಬಾಯಿಲೊಂಗಲ್ ತಹಸೀಲ್ದಾರ್ ಅವರಿಗೆ, ಬಾಯಿಲೊಂಗಲ್ ತಹಸೀಲ್ದಾರ್ ಅವರಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ, ಶಾಂತಿ. ಅಯ್ಯಯ್ಯೋ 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 ಅಯ್ಯಯ್ಯೋ! ದಲಿತರ ಗೋಳು ಕೇಳದ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ನೀಚ ಅಧಿಕಾರಿಗಳಿಗೆ ಏನೇ ಬರಲಿ.
ಇದರಿಂದ ಎಸ್ಸಿ ಸಮುದಾಯದ ಜನರಿಗೆ 15 ವರ್ಷಗಳಿಂದ ರಸ್ತೆ ಇರುವುದಿಲ್ಲ ಹಾಗೂ ರೈತಾಪಿ ವರ್ಗದ ಜನರು ತಮ್ಮ ಭೂಮಿ ಉಳುಮೆ ಮಾಡಲು ಕೂಡ ಸರಿಯಾದ ಸುಗಮ ಸಂಚಾರವಿಲ್ಲದೆ ಮಳೆಗಾಲದಲ್ಲಿ ಪರದಾಡುವ ವ್ಯವಸ್ಥೆ ಉಂಟಾಗಿದೆ. ಇದರಿಂದ ಪರಿಶಿಷ್ಟ ಜಾತಿ ಜನರಿಗೆ ಹಾಗೂ ರೈತಾಪಿ ವರ್ಗದ ಜನರಿಗೆ ಬಹಳಷ್ಟು ಅಕ್ಕಪಕ್ಕದ ಜನರು ಅನ್ಯಾಯ ಮಾಡ್ತಾ ಬಂದಿರುತ್ತಾರೆ. ಅದರಿಂದ ಸ್ಮಶಾನ ಭೂಮಿ ಹಾಗೂ ರಸ್ತೆ ಸಂಚಾರವನ್ನು ಅಡ್ಡಿಪಡಿಸುವವರ ಮೇಲೆ ಪೊಲೀಸ್ ಇಲಾಖೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆ ಅನುಸಾರ ಅಂತವರ ಮೇಲೆ ಕೇಸು ದಾಖಲಿಸಿ ಸುಗಮ ಸಂಚಾರಕ್ಕೆ ಸ್ಮಶಾನ ಭೂಮಿಗೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಸ್ಮಶಾನ ಭೂಮಿ ಸರ್ವೆ ಮಾಡಿ ಎಸ್ಸಿ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡಬೇಕಂತ ಮಾಧ್ಯಮ ಮುಂದೆ ಯುವ ಕರ್ನಾಟಕ ಭೀಮಸೇನೆ ಯುವ ಶಕ್ತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಪ್ರವೀಣ್ ಆರ್ ಮಾದರ್ ಮಾತನಾಡಿದರು.
ಅವ್ರು ಈಗಾಗಲೇ ಮಾಡ್ಕೊತ ಬಂದಿದ್ದಾರೆ ಸರ್. ಮತ್ತೆ ನಮ್ಮ ಜನರಿಗೆ ಇದ್ರ ಬಗ್ಗೆ ತಮ್ಮ ಗಮನಕ್ಕೆ ತರಬೇಕಂತ ಎಷ್ಟೋ ಸಾರಿ ಮಾಡಿದ್ರು ಕೂಡ ಅಲ್ಲಿಂದ ಇಲ್ಲಿವರೆಗೆ ಯಾರಿಗೂ ಕೂಡ ಸರ್ ಅವ್ರು ಬಿಡ್ತಾ ಇಲ್ಲ.
ಸಕ್ಸಸ್ ಆಗಿಲ್ಲ.
ಯಾಕಂದ್ರೆ ಅವ್ರನ್ನ ಹೆದರ್ಸೋದು ಬೆದರ್ಸೋದು ಮೇಲ್ವರ್ಗದ ಜನರಿಂದ ನಮ್ಮ ಜನರಿಗೆ ತೊಂದರೆ ಇದೆ ಸರ್. ಸಾಕಷ್ಟು ಜನರು ನಮ್ಮವ್ರು ಬಂದರು. ತಾವು ಈ ಕೂಡಲೇ ಪರಿಶೀಲನೆ ಮಾಡಿ ನಮ್ಮ ಸಮಾಜಕ್ಕೆ ಸ್ಮಶಾನಕ್ಕೆ ಮತ್ತು ರಸ್ತೆಗೆ ಒಂದು ಅನುವು ಮಾಡಿಕೊಡ್ಬೇಕು. ಅಲ್ಲಿಂದ ಇಲ್ಲಿವರೆಗೆ ಸರ್ ಯಾವುದೇ ರಸ್ತೆನೂ ಇಲ್ಲ. ಜಗಜ್ಯೋತಿ ಬಸವಣ್ಣವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ ಜ ಜ ಜ ಜ ಜ.
ಬಂಧಿಸಿ, ಬಂಧಿಸಿ.
ಇಲ್ಲ, ಅದಕ್ಕೆ ಒಂದು ಸ್ಟೆಪ್ ಮುಂದಿದ್ದೀನಿ ನಾನು. ಈಗ ನಾನು ಬಂದ ಎಲೆಕ್ಷನ್ ಮುಗಿದ್ಬಿಡು.
ಸರ್, ನೀವು ಮಾಡಿದ್ರೆ ನಾವು ಇಲ್ಲ ಅಂತ ಇಲ್ಲ ಸರ್. ಮೊದಲಿನ ಅಧಿಕಾರಿ ಮಾಡ್ತಾರೆ ಸರ್.
ಇಲ್ಲ, ನಿಮಿಷ ಕೇಳ್ಯಾರ ಕೇಳ. ಇಲ್ಲಿ ನೋಡಿ, ನೀನು ಏನು ಹೇಳಕ್ತಿಲ್ಲ, ಅದನ್ನ ನಾನು ಆಲ್ರೆಡಿ ಮಾಡ್ಲಾಕ್ತೀನಿ. ನೋಡಿಲ್ಲ, ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಪಟ್ಟಿ ಮಾಡ್ತೀನಿ, ಒತ್ತುವರಿ ಆಗ್ಲಾರ್ದು ಪಟ್ಟಿ ಮಾಡಿದ್ದೀನಿ. ಅರ್ಥ ಆಯ್ತಾ? ಒತ್ತುವರಿ ಎಲ್ಲೆಲ್ಲಿ ಆಗ್ಯಾವಲ್ಲ, ಒನ್ ಬೈ ಒನ್ ಅಟೆಂಡ್ ಮಾಡ್ಲಕ್ಕ ನಾನು ಆಲ್ರೆಡಿ ಇನಿಷಿಯೇಟಿವ್ ತೊಗೊಂಡಿನಿ. ಇದೊಂದು ನಿಂದೊಂದು ಹಳ್ಳಿ ಅಲ್ಲ, ಎಂಟೈರ್ ತಾಲೂಕದ ತೊಗೊಂಡಿನಿ ನಾನು. ನೋಡಿಲ್ಲ, ಇಲ್ಲಿ ಬೈಲಹೊಂಗಲ ಅಂತಂದ್ರೆ ಇಲ್ಲಿ ಹೆಸರಿಗಿದೆ ಐತೆ. ಒಟ್ಟು ಒತ್ತುವರಿ ಮಾಡಿದವ್ರು ಯಾರು ಅದನ್ನ ಅಲ್ಲಿ ನಿಂತು ಜಾಗದಾಗ ನಿಂತು ಫೋಟೋ ಹಾಕಿದಾರೆ ನಮ್ಮ ವೇಗಳೆಲ್ಲ. ಯಾವ್ದು ಒತ್ತುವರಿಗೆಲ್ಲ ಕೈ ಬಿಡ್ತೀವಿ. ಈಗಾಗಲೇ ಪಂಚಾಯತಿ
ಸರ್, ನಿಮ್ಮಿಂದ ಆಗಲಿ ಸರ್, ಒಳ್ಳೆ ವಿಚಾರ ಆಗಲಿ ಸರ್. ಸಮುದಾಯ ಜನರಿಗೆ ಒಳ್ಳೇದು ಮಾಡಿದ್ರೆ ನಾವು ನಿಮ್ಗೆ ನೆನೆಸ್ತೇವೆ ಸರ್.
ಬೈಲಹೊಂಗಲ ಇಲ್ಲ.
ಚಿವುಟುಗುಂಡಿ ಗ್ರಾಮ ಸರ್. ಪುಂಡರನ್ನು ಬಂಧಿಸಿದ ಶಾಂತಿ, ಪುಂಡರನ್ನು ಬಂಧಿಸಿದ ಶಾಂತಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಈ ಸಂದರ್ಭದಲ್ಲಿ ಯುವ ಕರ್ನಾಟಕ ಭೀಮಸೇನೆ ರಾಜ್ಯ ಉಪಾಧ್ಯಕ್ಷ ಅಕ್ಷಯ್ ಕೆಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಪ್ಪ ಅಕ್ಕಮಡಿ, ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಉದಯ ಬಸೋಜಿ, ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷ ಸಚಿನ್ ಕೋಲಕಾರ್, ಬೈಲಹೊಂಗಲ ತಾಲೂಕು ಅಧ್ಯಕ್ಷ ಗಂಗಾಧರ್ ಮಾದರಿ, ಹರೀಶ್, ರಾಹುಲ್, ಮಂಜು ಜುಂಜನ್ನವರ್, ವಿನೋದ್ ಇನ್ನಿತರ ಸಂಘಟನೆಗಳು, ಪದಾಧಿಕಾರಿಗಳು, ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ದಲಿತರ ಗೋಳು ಕೇಳದ ಅಧಿಕಾರಿಗಳಿಗೆ ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ. ಸ್ಮಶಾನ ಭೂಮಿಗೆ ಅಡ್ಡಿಪಡಿಸುವ ನಾಲಾಯಕರಿಗೆ, ಸ್ಮಶಾನ ಭೂಮಿಗೆ ಅಡ್ಡಿಪಡಿಸುವ ನಾಲಾಯಕರಿಗೆ ಬಂಧಿಸಿದರೆ ಶಾಂತಿ, ಪುಂಡರನ್ನು ಬಂಧಿಸಿದರೆ ಶಾಂತಿ.